Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಒಂದು ವಿಶೇಷವಾಗಿರುವಂಥ ಜಾಗದಲ್ಲಿದ್ದೇನೆ. ಇದು ನೋಡುವಾಗ ಯಾವುದೋ ಒಂದು ಕಾಡು ಅಂತ ನಿಮ್ಗೆ ಅನ್ನಿಸ್ಬೋದು, ಆದರೆ ಇಲ್ಲಿ ನಿಮಗೆ ಕಾಣಬಹುದು ನೋಡಿ, ಇದೊಂದು ಮೆಟ್ಟಿಲುಗಳು. ನಾನು ಅಲ್ಲಿಂದ ಹತ್ತಿಕೊಂಡು ಬಂದಿರುವಂಥದ್ದು. ಒಂದು ಮನೆಯ ಬಾಲ್ಕನಿ, ಅಂದ್ರೆ ಟೆರಿಸ್ನ ಮೇಲ್ಗಡೆ ಇರುವಂಥದ್ದು. ಇಲ್ಲಿ ಹಾಕಿರುವಂಥದ್ದು ಒಂದು ಟ್ಯಾಂಕಿ. ಇದನ್ನು ನೋಡ್ತಾ ಹೋದಾಗೆ ನಿಮಗೆ ಅರ್ಥ ಆಗುತ್ತೆ. ಸುಮಾರು ಆರು ತಿಂಗಳ ಹಿಂದೆ ಎರಡು ವಿಡಿಯೋಗಳನ್ನು ಇದರ ಬಗ್ಗೆ ಮಾಡಿದ್ದೆ. ಜೋಸೆಫ್ ಲೋಬೊ ಶಂಕರಪುರ ಅಂತೇಳಿ ಅವರ ಟೆರಿಸ್ನ ಮೇಲ್ಗಡೆ ನಾನಿದ್ದೇನೆ. ಆದರೆ ಸಂಪೂರ್ಣ ನಿಮಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇದಕ್ಕಿಂತ ಮೊದಲು ಒಂದು ಎರಡು ವಿಡಿಯೋದಲ್ಲಿ ತೋರಿಸಿದೆ. ಆದ್ರೆ ಈಗ ಹೇಗಿದೆ ಅನ್ನುವಂಥ ಸಂಗತಿಯನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ನೋಡಿ, ಟೆರಿಸ್ನ ಮೇಲ್ಗಡೆ ಇದೆಲ್ಲವೂ ಕೂಡ ಬಳ್ಳಿಗಳು, ತರಕಾರಿಗಳು, ಬೇರೆ ಬೇರೆ ರೀತಿಯ ಗೆಡ್ಡೆಗಳು, ಅಡಿಕೆಯನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಗ್ರೋ ಬ್ಯಾಗ್ನಲ್ಲಿ ಹಾಕಿರುವಂಥ ಅಡಿಕೆ, ಅದಾದ್ಮೇಲೆ ಸಣ್ಣ ಸಣ್ಣ ಚೀಲದಲ್ಲಿ ಹಾಕಿರುವಂಥ ಅಂಬಟ ಗಿಡ, ಅದಾದ್ಮೇಲೆ ಇದೊಂದು ವಿಶೇಷವಾಗಿರುವಂಥ ಲೆಮನ್ ಬುಷ್ ಪೆಪ್ಪರ್, ಆಮೇಲೆ ಇದೊಂದು ವೆರೈಟಿಯ ಲಿಂಬೆ ಹುಳಿ ನೋಡಿ, ಇದೊಂದು ವೆರೈಟಿಯ ವಿಶೇಷವಾಗಿರುವಂಥ ಒಂದು ಮುಳ್ಳು ಸೌತೆ, ಅದೇ ರೀತಿಯಲ್ಲಿ ಇದು ಹಾಕಿರುವಂಥ ಪೆಪ್ಪರ್, ಜಬಟಿಕಾಬ, ಈ ರೀತಿ ಸುಮಾರು ನಾಲ್ನೂರ ಐವತ್ತು ವೆರೈಟಿಯ ಹಣ್ಣುಗಳನ್ನು ತನ್ನ ಟೆರಿಸ್ನ ಮೇಲೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಭತ್ತವನ್ನು ಕೂಡ ಹಾಕಿದ್ದಾರೆ, ಬೆಂಡೆ, ತರಕಾರಿಗಳು. ಇಲ್ಲಿ ಯಾವುದು ಇದೆ ಯಾವುದು ಇಲ್ಲ ಅನ್ನುವಂಥದ್ದಿಲ್ಲ, ಅಷ್ಟು ವೆರೈಟಿಗಳು ನಿಮ್ಗೆ ಇದರಲ್ಲಿ ಕಾಣ್ತದೆ. ನಾನು ಬೇರೆ ಬೇರೆ ಸಂದರ್ಭದಲ್ಲಿ ಈ ಜಾಗಗಳಿಗೆ ಬಂದಾಗ ನೀವು ಬೇರೆ ಬೇರೆ ಕಡೆಗೆ ವಿಸಿಟ್ ಮಾಡ್ತಿರ್ತೀರ. ಒಂದು ಬಾರಿ ಇಲ್ಲಿಗೆ ವಿಸಿಟ್ ಮಾಡಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿಗಳೆಲ್ಲವೂ ಕೂಡ ಇಲ್ಲಿ ಸಿಗ್ತದೆ. ಅಂತ ಒಂದು ತೋಟದ ಸಂಗತಿಯನ್ನು ತೋರಿಸ್ಬೇಕು, ಒಂದು ವಿಶೇಷತೆಯನ್ನು ನಿಮಗೆ ಹೇಳಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ನಾನು ಬಂದಿರುವಂಥದ್ದು. ನೋಡಿ, ಇದು ಜೀರಿಗೆ ಮೆಣಸು. ಏನು ಅಂತ ವಿಶೇಷತೆ ಅಂತ ಹೇಳಿದ್ರೆ, ತುಂಬ ಜನರನ್ನು ನೀವು ನೋಡಿರ್ತೀರಿ, ಡಾಕ್ಟರೇಟ್ ದೊಡ್ಡ ದೊಡ್ಡ ಸಾಧನೆ ಮಾಡಿದವರು ಸಿಗ್ತಾರೆ. ಆದರೆ ಕೃಷಿಯಲ್ಲಿ ಕೆಲಸ ಮಾಡಿದ ಕಾರಣಕ್ಕೋಸ್ಕರನೇ ಡಾಕ್ಟರೇಟ್ ಪಡೆದಿರುವಂಥ ನಮ್ಮ ಉಡುಪಿ ಜಿಲ್ಲೆಯ ಹೆಮ್ಮೆಯ ಒಬ್ಬರು ಕೃಷಿಕರು, ತಾರಸಿ ಕೃಷಿಕರು, ಅವರನ್ನು ಮಾತಾಡಿಸಬೇಕು. ಅದರೊಟ್ಟಿಗೆ ಅವರಿಗೆ ಹೇಗೆ ಡಾಕ್ಟರೇಟ್ ಸಿಕ್ತು, ಅದರ ಪರಿಶ್ರಮಗಳೇನು ಎನ್ನುವಂಥ ಎಲ್ಲ ಸಂಗತಿಯನ್ನು ನಿಮಗೆ ತೋರಿಸ್ತೇನೆ. ಹಾಗೆ ಅವರ ಮನೆಗೆ ನಾನು ಹೋಗ್ತಾ ಇದ್ದೇನೆ. ನಿಮಗೆ ಇಲ್ಲಿ ಕಾಣಬಹುದು ನೋಡಿ, ಮನೆಯ ಮೇಲ್ಗಡೆ ಡ್ರ್ಯಾಗನ್ ಹಾಕಿರುವಂಥದ್ದು, ಪ್ರತಿ ಇಳಿಜಾರಿನಲ್ಲೂ ಕೂಡ ಒಂದೊಂದು ಗೆಡ್ಡೆ ಗೆಣಸು ಹಾಕಿರುವಂಥದ್ದು, ಚಕೋತ, ಅದೇ ರೀತಿಯಲ್ಲಿ ವಾಟರ್ ಆ್ಯಪಲ್ಸ್, ಶುಂಠಿ, ಅರಶಿನ, ಎಲ್ಲಿ ಕಾಲು ಇಡ್ಲಿಕ್ಕೆ ಜಾಗ ಇಲ್ಲ ನೋಡಿ. ಇಡೀ ಮನೆಗೆ ವೀಳ್ಯದೆಲೆ ಹಬ್ಬಿರುವಂಥದ್ದು. ಈ ರೀತಿ ಇಡೀ ಮನೆಯ ಪ್ರತಿ ಜಾಗವೂ ಕೂಡ ಯಾವುದು ಕೂಡ ಗ್ಯಾಪ್ ಅನ್ನುವಂಥದ್ದಿಲ್ಲ. ಒಂದ ದೊಡ್ಡ ಮರ, ಇಲ್ಲಾಂದ್ರೆ ಸಣ್ಣ ಮರ. ಸಣ್ಣ ಜಾಗ ಆದ್ರೂ ಕೂಡ ಒಳಗೆ ಪ್ರವೇಶ ಮಾಡಬೇಕಾದ್ರೆ ಯಾವುದೋ ಮಲೆನಾಡಿನ ಕಾಡಿನೊಳಗೆ ಬಂದಂತ ಅನುಭವ ಆಗ್ತದೆ. ಹಾಗೆ ನೋಡಿ, ಇದು ನೀವು ಕಾಣಿರ್ಬೋದು ಸಣ್ಣ ಆರೆಂಜ್, ಇದು ತುಂಬಾ ಹುಳಿ ಇರ್ತದೆ ಅದು ಆರೆಂಜ್. ನೋಡಿ ಇಲ್ಲಿ ಲೆಮನ್. ಈ ರೀತಿ ಆಸಕ್ತರಿಗೆ ಉತ್ತಮವಾಗಿರುವಂಥ ಗಿಡಗಳನ್ನು ಕೂಡ ಇವರು ಸಿದ್ಧ ಮಾಡಿ ಕೊಡ್ತಾರೆ. ನೋಡಿ, ರೂಟ್ ಬಾಲ್ ಮುಖಾಂತರ ಕಟ್ಟಿರುವಂಥದ್ದು ಗಿಡ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಬನ್ನಿ ಸರ್ ಜೊತೆ ಮಾತುಕತೆ ಮಾಡ್ತಾ ಮಾಡ್ತಾ ಅವರ ಸಕ್ಸಸ್ಫುಲ್ ಆಗಿರುವಂಥ ಇಷ್ಟು ವರ್ಷದ ಜರ್ನಿ ಬಗ್ಗೆ ಮಾತುಕತೆಯನ್ನು ಮಾಡೋಣ. ನಮ್ಮ ಜೊತೆ ಹೆಮ್ಮೆ ಕೃಷಿಕರಾಗಿರುವಂಥ ಜೋಸೆಫ್ ಲೋಬೊ ಶಂಕರಪುರ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇವೆ.
ಒಂದು ಕೃಷಿ ಕ್ಷೇತ್ರದಲ್ಲಿ ತುಂಬಾ ವರ್ಷದಿಂದ ಇದ್ದೀರಿ, ಹಾಗೆ ನಿಮ್ಮ ಜರ್ನಿ ಹೇಗೆ ಪ್ರಾರಂಭ ಆಯಿತು?
ಹೌದು, ಖಂಡಿತ. ಕೃಷಿ ಎಂಬುದು ನಮ್ಮ ಬಾಲ್ಯದಲ್ಲಿಂದಲೇ, ನಮ್ಮ ರಕ್ತದಿಂದಲೇ ಬಂದಿದೆ. ಯಾಕೆಂದ್ರೆ ನಮ್ಮ ಹಿರಿಯರಿಂದಲೇ ನಾವು ಕೃಷಿ ಮಾಡ್ಕೊಂಡು ಬಂದಿದ್ದೇವೆ.
ಹಾ
ಆದ್ರೆ ಮಧ್ಯದಲ್ಲಿ ನಮಗೆ ಒಂದು ಆಸಕ್ತಿ ಇತ್ತು, ಎಲ್ಲರ ಹಾಗೆ ನಾವು ವೈಟ್ ಕಾಲರ್ ಜಾಬ್ಗೆ ಹೋಗ್ಬೇಕಂತ.
ಹಾ
ಮತ್ತೆ ಮತ್ತೆ ತಿಳಿಯಿತು, ವೈಟ್ ಕಾಲರ್ ಜಾಬ್ ಯಾವತ್ತು ಶಾಶ್ವತ ಅಲ್ಲ, ಕೃಷಿ ಎಂಬುದು ಯಾವತ್ತು ಶಾಶ್ವತ ಅನ್ನುವಾಗ ಇದ್ರಲ್ಲೇ ನಾವು ಮುಂದೆ ಬಂದಿವಿ.
ಹಾ
ಸ್ವಲ್ಪ ಸ್ವಲ್ಪ ಸಣ್ಣ ಮಟ್ಟದಿಂದ ಬಂದು ಇವತ್ತು ದೊಡ್ಡ ಮಟ್ಟಿಗೂ ಕೃಷಿಯನ್ನು ಮಾಡ್ತಾ ಇದ್ದೇವೆ. ಸಾಧಾರಣ ಮೂವತ್ತೈದು ವರ್ಷದಿಂದ ಈ ಕೃಷಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತೊಡಗಿದ್ರು, ಹತ್ತು ವರ್ಷದಿಂದ ಪೂರ್ಣ ಪ್ರಮಾಣದಲ್ಲಿ ತೊಡಗಿಕೊಂಡಿದ್ದೇನೆ.
ಪೂರ್ಣ ಪ್ರಮಾಣದಿಂದ ಮಾಡ್ತಾ ಇದ್ದೀರಿ.
ಎಲ್ಲದರಲ್ಲಿ ಯಶಸ್ವಿಯಾಗಿದ್ದೇನೆ.
ಇಷ್ಟು ವೆರೈಟಿಗಳನ್ನು ನೀವು ಇಷ್ಟು ಕಡಿಮೆ ಜಾಗದಲ್ಲಿ ಮಾಡಬೇಕು ಅನ್ನುವಂಥ ಕಲ್ಪನೆ ನಿಮ್ಗೆ ಮೊದಲು ಇತ್ತ?
ಇಲ್ಲ ಸರ್, ನನಗೆ ಏನೋ ಕೃಷಿ ಮಾಡ್ಬೇಕಂತ ಇತ್ತು.
ಹ್ಮ್
ಸುಮಾರು ಒಂದು ಹತ್ತಿಪ್ಪತ್ತು ವೆರೈಟಿ ಮಾಡುವಾಗ ತುಂಬಾ ಜನ ಬಂದು ಇಲ್ಲಿ ಅದನ್ನು ನೋಡುವುದು, ನಮ್ಗೆ ಒಳ್ಳೇದನ್ನು ಹೇಳುವುದು, ನಮ್ಗೆ ಆಶೀರ್ವಾದಿಸುವುದು, ಆವಾಗ ನಮ್ಗೂ ಖುಷಿ ಆಗ್ತಾ ಇತ್ತು.
ಹ್ಮ್ ಹಾ
ಇಷ್ಟೊಂದು ಒಳ್ಳೇದನ್ನು ಆಶಿಸುವಾಗ ಕೃಷಿಯಿಂದ ಇನ್ನೇನಾದ್ರೂ ನಾವು ಪ್ರಕೃತಿಗೆ ಕೊಡ್ಬೇಕು ಅನ್ನೋ ಉದ್ದೇಶ ಇತ್ತು.
ಹ್ಮ್
ಆವಾಗ ಇದನ್ನೇ ಜಾಸ್ತಿ ಜಾಸ್ತಿ ಮಾಡ್ಕೊಂಡು ಹೋದ್ವಿ.
ಓಹೋ ಹೋ ಹಾ ಅಲ್ವಾ
ಇದರಿಂದ ಒಳ್ಳೆ ಹೆಸರು ಬಂದಿದೆ, ಕೀರ್ತಿನೂ ಬಂದಿದೆ. ಹೌದು, ನಾವು ವೈಟ್ ಕಾಲರ್ ಜಾಬ್ ಮಾಡುವಾಗ ಯಾವತ್ತು ಈ ತರದ್ದು ಅನುಭವಿಸ್ಲಿಲ್ಲ.
ಹಾ ಕರೆಕ್ಟ್
ದುಡ್ಡಿದ್ರು ನಿದ್ದೆ ಬರ್ತಿರ್ಲಿಲ್ಲ. ಇವತ್ತು ಕೃಷಿಯಲ್ಲಿ ದುಡ್ಡಿಲ್ಲ ಇದ್ರೂ ಒಳ್ಳೆ ನಿದ್ದೆ ಬರ್ತದೆ ಸರ್. ಹೌದು
ಕರೆಕ್ಟ್ ಕರೆಕ್ಟ್. ಒಟ್ಟಾರೆಯಾಗಿ ಇವತ್ತು ತುಂಬಾ ಜನರು ಕೃಷಿ ಮಾಡ್ತಾರೆ, ತುಂಬಾ ತುಂಬಾ ದೊಡ್ಡ ದೊಡ್ಡ ಜನರು ಮಾಡ್ತಾರೆ.
ಹೌದು ಹೌದು ಹೌದು
ಡಾಕ್ಟರೇಟ್ ಆಗಿರೋರು ಕೃಷಿ ಮಾಡೋದನ್ನು ನೋಡಿದೀನಿ, ಆದ್ರೆ ಕೃಷಿಯನ್ನೇ ಮಾಡಿ ಡಾಕ್ಟರೇಟ್ ಪಡೆದಿರುವಂತದ್ದು ಅದು ಇಷ್ಟು ಸಣ್ಣ ಜಮೀನಲ್ಲಿ.
ಹೌದು ಹಾ ಹಾ ಹೌದು
ಯಾಕಂದ್ರೆ ನೂರ ಎಕರೆ ಇನ್ನೂರು ಎಕರೆ ಇದ್ದವರಿಗೆ ಕೆಲವು ಸಲ ಸಿಗ್ಬೋದು, ನಂಗೆ ಗೊತ್ತಿಲ್ಲ.
ಹೌದು ಹೌದು ಹೌದು
ಆದ್ರೆ ಒಂದು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಜನರೊಟ್ಟಿಗೆ ಬೆರೆತುಕೊಂಡು ಸಣ್ಣ ಜಾಗದಲ್ಲಿ ಕೃಷಿ ಮಾಡಿದವರು ಕೂಡ ಒಂದು ಡಾಕ್ಟರೇಟ್ ಅನ್ನುವಂತ ಅತ್ಯುನ್ನತ ಒಂದು ಜವಾಬ್ದಾರಿ ಸಿಗ್ತದೆ ಅಂತ ಹೇಳಿದ್ರೆ ನಮ್ಗೆ ತುಂಬಾ ಹೆಮ್ಮೆ.
ಹೌದು ಹಾ ಹೌದು ಹಾ
ಹೇಗೆ ಜರ್ನಿ ಪ್ರಾರಂಭ ಆಯ್ತು, ಹೇಗೆ ಕಾಂಟ್ಯಾಕ್ಟ್ ಆಯ್ತು, ಅವರು ಹೇಗೆ ನಿಮ್ಮನ್ನು ಗುರುತಿಸಿದ್ರು?
ಖಂಡಿತ ಸರ್, ಖಂಡಿತ. ಒಳ್ಳೇದಿರುವಲ್ಲಿ ಕೆಟ್ಟ ಮಾತುಗಳು ಬರುವುದು ಸಹಜ. ಯಾವತ್ತು ಸಾಧನೆ ಮಾಡಿದವನಿಗೆ ಅದನ್ನು ಒತ್ತಿ ಹಿಡಿಯುವವರೇ ಜಾಸ್ತಿ, ನೀವು ಹೇಳಿದಾಗೆ.
ಕೃಷಿಯಲ್ಲಿ ಫ್ಯೂಚರ್ ಇಲ್ಲ ಅನ್ನೋದು ಖಂಡಿತ ತಪ್ಪು. ತುಂಬಾ ಇವತ್ತಿನ ಜನರೇಷನ್ಗೆ ಇದೆ, ಕೃಷಿಯಲ್ಲಿ ಏನಿಲ್ಲ ಏನಾಗ್ತದಂತ. ನಾನೇ ಸಾಕ್ಷಿ ಇದ್ದಕ್ಕೆ ಇವತ್ತು ಡಾಕ್ಟರೇಟ್ ಪಡೆದದ್ದು. ಅದ್ರಲ್ಲೂ ಕೆಲವರ ಏನೋ ಒಂದು ಮಾತಿರ್ತದೆ, ಇವರು ಏನೋ ದುಡ್ಡು ಕೊಟ್ಟು ತಗೊಂಡಿದ್ದಾರಂತ.
ಹಾ
ದುಡ್ಡು ಕೊಟ್ಟು ಡಾಕ್ಟರೇಟ್ ತಗೊಳ್ಳುದಾದ್ರೆ ಯೂನಿವರ್ಸಿಟಿಗಳಿಗೆ ದುಡ್ಡು ಕೊಡುವವರು ಅದೆಷ್ಟೋ ಸಾವಿರ ಮಂದಿ ಇದ್ದಾರೆ.
ಹೌದು
ನನ್ನಂತ ಚಿಲ್ಪಟ್ ಜನ ಅಥವಾ ನಾನೊಂದು ಸಾವಿರದಲ್ಲಿ ದುಡಿಯೋ ಯೂನಿವರ್ಸಿಟಿಗೆ ಏನ್ ಸಿಗ್ತದೆ ನನ್ನಿಂದ?
ಹೌದು
ಅದ್ರಲ್ಲೇ ನೀವು ಊಹಿಸ್ಬೋದು ಡಾಕ್ಟರೇಟ್ ನನಗೆ ಯಾಕೆ ಬಂದಿದೆ ಅಂತ. ದುಡ್ಡು ಕೊಟ್ಟು ತಗೊಂಡಂತ ಪ್ರಶಸ್ತಿ ಇಲ್ಲ.
ಹೌದು
ಇದರ ಇದಕ್ಕೆ ಆರು ತಿಂಗಳ ಪ್ರೊಸೆಸಿಂಗ್ ಇದೆ.
ಹಾ
ಏನು ಅದಕ್ಕೆ ಬೇಕಾದಂತ ವಿಷಯಗಳೆಲ್ಲ ನಡೀತವೆ.
ಹ್ಮ್
ನಮ್ಮ ಸಾಧನೆಯನ್ನು ಅವರು ಗುರುತಿಸ್ತಾರೆ, ಎಷ್ಟೋ ಜನನು ಆರಿಸ್ತಾರೆ, ಏನೇನು ಸಾಧನೆ ಮಾಡಿದರೆ, ಅತ್ಯುನ್ನತ ಏನ್ ಸಾಧನೆಗಳಾಗಿವೆ, ಇದನ್ನೆಲ್ಲ ನೋಡ್ಕೊಂಡು ಅವರಿಗೆ ಕೊಡಬಹುದೋ ಬೇಡವೋ ಅಂತ ಅಲ್ಲಿ ಹತ್ತು ಜನರ ಮೀಟಿಂಗ್ ಆಗ್ತದೆ.
ಹ್ಮ್ ಹ್ಮ್ ಹಾ
ಯೂನಿವರ್ಸಿಟಿ ಅನ್ನೋದು ಒಬ್ಬರ ಯೂನಿವರ್ಸಿಟಿ ಅಲ್ಲ.
ಹೌದು.
ಅದೆಲ್ಲ ಪ್ರೊಸೆಸಿಂಗ್ ನಡೆದ ಮೇಲೆ ಈ ಡಾಕ್ಟರೇಟ್ ಎಂಬುದು ಯಾರಿಗೆ ಕೊಡಬಹುದು ಅನ್ನೋ ಒಂದು ಡಿಕ್ಲೇರ್ ಡಿಕ್ಲೇರ್ ಆಗ್ತದೆ.
ಹಾ
ಆ ನಂತರ ಇದನ್ನು ಕೊಡಲು ನಮ್ಗೆ ಕರೀತಾರೆ, ಅಪ್ಲಿಕೇಶನ್ ಗೆ ಕರೀತಾರೆ.
ಹಾ ಹಾ ಹಾ
ಆವಾಗ ಅಪ್ಲಿಕೇಶನ್ ಹಾಕಿದ ನಂತರ ಅದಕ್ಕೆ ಅದರದ್ದೇ ಫೀಸ್ ಇರ್ತದೆ.
ಹಾ
ಫೀಸ್ ಅಂತ ಅನ್ನೋದು ಕಟ್ಟಲೇಬೇಕು ನಾವು ಸೆಲೆಕ್ಷನ್ ಆದ ನಂತರ.
ಹಾ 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 ಹಾ
ಆ ನಂತರ ನಮ್ಗೆ ಈ ಅವಾರ್ಡ್ ಅನ್ನು ಕೊಡ್ತಾರೆ.
ಹಾ
ಆದ್ರೂ ನನಗೆ ನಿಜವಾಗಿ ಈ ಡಾಕ್ಟರೇಟ್ ಅಂತ ಬಂದದ್ದು ಕೃಷಿಯಿಂದ ಮಾಡಿದ ಸಾಧನೆಗೆ, ಆ ಒಳ್ಳೆ ಸಾಧನೆಗೆ ಒಳ್ಳೆ ಪ್ರಶಸ್ತಿ ಬಂದಿದೆ.
ಹಾ
ಇದು ದೇವರ ಆಶೀರ್ವಾದ ಅಂತ ನಾನು ತಗೊಳ್ತೇನೆ.
ಯಾವ ನೀವು ಯೂನಿವರ್ಸಿಟಿ ನಿಮಗೆ ಕೊಟ್ಟಿರುವಂತ doctorate?
Southern American University sir.
ಹಾ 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 ಚೆನ್ನೈಯಲ್ಲಿರೋದು.
ಹೌದು, ಚೆನ್ನೈ, ಚೆನ್ನೈಯಲ್ಲಿ ಈ ಪ್ರಶಸ್ತಿ ಕೂಡ ಅಲ್ಲೇ ಇದಾದದ್ದು.
ಹಾ
ಇದರಲ್ಲಿ ಕೃಷಿ ಮತ್ತೆ ಪರಿಸರ ಮತ್ತೆ ಇನ್ನಿತರ ಕೆಲವೊಂದು ಸಾಧನೆ ಮಾಡಿದವರಿಗೆ ಮಾತ್ರ ಒಂದು ಹತ್ತು ಮಂದಿಗೆ ಈ ಪ್ರಶಸ್ತಿಯನ್ನು ಕೊಡ್ತಾರೆ.
ಹ್ಮ್ ಪ್ರಶಸ್ತಿ ತಗೊಳ್ಳುವಂತ ಸಮಾರಂಭ ಅಂತ ಹೇಳಿ ತುಂಬಾ ದೊಡ್ಡದು, ಎಲ್ಲ ಸೂಟು ಬೂಟಲ್ಲಿ ಎಲ್ಲರೂ ಕೂಡ ಬಂದಿರ್ತಾರೆ.
ಹೌದು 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 ಹೌದು
ಅಂಥದ್ರಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಪ್ರಶಸ್ತಿ ಸಿಕ್ಕಿದವರಿಗೆ ನೇರದ ಸಂಬಂಧ ಇರ್ತಂತಿಲ್ಲ, ಆದ್ರೆ ಅವ್ರಿಗೆ ಎಲ್ರಿಗೂ ಕೂಡ ಒಂದು ಸಂಬಂಧ ಇದೆ, ಕೃಷಿ.
ಹಾ ಹಾ
ಯಾಕಂದ್ರೆ ಅವರೆಲ್ಲರೂ ಕೂಡ ಊಟ ಮಾಡಿಯೇ ಬರಬೇಕು, ನಾಳೆಯೇ ಅವ್ರು ಊಟ ಮಾಡಬೇಕು.
ಹೌದು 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 ಕರೆಕ್ಟ್ ಸರ್. ಹೌದು
ಹಾಗೆ ಅವ್ರದ್ದು ಎಲ್ಲರದ್ದೊಂದು ಒಂದು ಪ್ರತಿನಿಧಿಯಾಗಿ ನೀವು ಆ ಡಾಕ್ಟರ್ ತಗೊಳ್ಳಿಕ್ಕೆ ಹೋಗುತ್ತೆ ಹೋಗ್ತಿರುವಂತದ್ದು.
ಹಾ ಹೌದು ಹೌದು ಹೌದು.
ಹಾಗೆ ಒಂದು ಎಕ್ಸ್ಪೀರಿಯನ್ಸ್ ಹೇಗೆ ಆಯ್ತು ನಿಮ್ಗೆ ಅಲ್ಲಿ ಅಲ್ಲಿ ಹೇಗೆ ನಿಮ್ಮನ್ನು ಗುರುತಿಸಿದ್ರು
ನಿಜವಾಗ್ಲೂ ನೀವು ಹೇಳಿದಾಗೆ ದೊಡ್ಡ ದೊಡ್ಡ ಸೂಟ್ ಬೂಟು ಹಾಕೊಂಡು ಬಂದವರೇ ತುಂಬಾ ಜನ. ನಾನಂತೂ ಸಿಂಪಲ್ ಆಗಿ ಯಾವಾಗಲೂ ಇದೇ ಪ್ಯಾಂಟ್ ಶರ್ಟ್ ಹಾಕೊಂಡು ಹೋಗುವ. ಯಾಕೆಂದ್ರೆ ನಂದು ಕೃಷಿ ಮುಖ್ಯ, ನನಗೆ ಡ್ರೆಸ್ ಏನು ಮುಖ್ಯ ಅಲ್ಲ, ನನ್ನ ಕೃಷಿ ನನ್ನ ಮಣ್ಣು ನನಗೆ ಮುಖ್ಯ. ಅದೇ ಇದ್ರಲ್ಲಿ ನಾನು ಹೋದದ್ದು. ಆ, ಆದ್ರೂ ಅಲ್ಲಿ ಒಳ್ಳೆ ರೀತಿಯಲ್ಲಿ ನನ್ನನ್ನು ಬರ ಮಾಡಿದ್ದಾರೆ. ಬೇರೆ ಬೇರೆ ಸಾಧನೆ ಮಾಡಿದವರಿಗೆ ಅಲ್ಲಿ ಏನು ಹೇಗೆ ಬರ ಮಾಡಿದ್ದಾರೆ ಅದಕ್ಕಿಂತ ಉತ್ತಮ ಮಟ್ಟದಲ್ಲಿ. ಆವಾಗ ನನಗೆ ಅನಿಸಿದ್ದು, ಕೃಷಿ ಮಾಡಿದವನಿಗೆ ಒಳ್ಳೆಯ ಒಂದು ಮನಸ್ಸಿನಿಂದ ಭೂಮಿಗೆ ಯಾವುದೇ ವಿಷ ಪದಾರ್ಥಗಳನ್ನು ಸುರಿಯದೆ ಆ ಈ ಪ್ರಕೃತಿಯನ್ನು ಉಳಿಸಬೇಕು ಅನ್ನೋ ಉದ್ದೇಶದಿಂದ ಕೃಷಿ ಮಾಡಿದ್ರೆ ಖಂಡಿತ ಒಂದಿನ ದೇವರು ಒಲಿತಾನೆ ಅನ್ನೋದು ಇದಕ್ಕೆ ಸಾಕ್ಷಿ.
ಸರ್? ನಾನು ಕೂಡ ಹೊರಗಡೆ ಓಡಾಡುವಾಗ ಕೃಷಿಕ ಅಂತ ಹೇಳಿದ ತಕ್ಷಣ ಎಷ್ಟು ಎಕರೆ ಜಾಗ ಇದೆ ಅಂತ ಹೇಳ್ತಾರೆ.
ಹಾ ಹೌದು ಖಂಡಿತ.
ನಮ್ಮ ಜಾಗವನ್ನು ಹೇಳಿದ ತಕ್ಷಣ ಒಂದು ರೀತಿ ಕನ್ಫ್ಯೂಸ್ ಆಗ್ತದೆ ಅವರಿಗೆ.
ಹೌದು
ಯಾಕಂದ್ರೆ ನೂರಾರು ಎಕರೆ ಇದ್ರೆ ಮಾತ್ರ ಕೃಷಿಗೆ ಫುಲ್ ಟೈಮ್ ಇಳಿಬೋದು ಅನ್ನುವಂತ ಜನರ ಮನಸ್ಥಿತಿ.
ಹೌದು ಹಾ
ಅಂತದ್ರಲ್ಲಿ ಅತ್ಯಂತ ಕಡಿಮೆ ಜಾಗದಲ್ಲಿ ನೀವು ಅದನ್ನು ಯೋಜನಾಬದ್ಧವಾಗಿ ಅದನ್ನು ಪ್ಲಾನ್ ಮಾಡಿ ಕೃಷಿಗೆ ಇಳಿದು ಅದನ್ನು ಆರ್ಥಿಕತೆಯು ಕೂಡ ಒಂದು ನಿಮ್ಗೆ ಒಂದು ಶಕ್ತಿಯಾಗಿ ನಿಂತಿದೆ ಕೃಷಿ.
ಹಾ ಹೌದು ಹೌದು ಹೌದು
ನಿಮ್ದು ಹೇಗೆ ನಡೀತಿದೆ ಕೆಲಸಗಳೆಲ್ಲ, ಏನೇನು ಕೆಲಸಗಳು ಮಾಡ್ತೀರಿ?
ಖಂಡಿತ. ಇವತ್ತು ಎಕರೆಗಟ್ಟಲೆ ಇದ್ದವರಿಗೆ ಮಾತ್ರ ಜಾ ಒಂದು ಕೃಷಿ ಅನ್ನೋದಲ್ಲ, ಸಾಧನೆ ಮಾಡಿದ್ರೆ ಹತ್ತು ಸೆನ್ಸ್ ಇದ್ದವನು ಕೃಷಿಯಲ್ಲಿ ಒಂದು ಯಶಸ್ವಿ ಉದ್ಯೋಗವನ್ನು ಮಾಡಬಹುದು ಅನ್ನೋದಕ್ಕೆ ನಾನೇ ಉದಾಹರಣೆ. ಯಾಕೆಂದ್ರೆ ನಾನು ಫಸ್ಟಿಗೆ ಮಾಡ್ತಾ ಇರುವಂತ ಸಣ್ಣ ಮಟ್ಟದಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದೆ, ಅದೇ ಮಲ್ಲಿಗೆ ಕೃಷಿ.
ಹ್ಮ್.
ಅದರಿಂದ ಸ್ವಲ್ಪ ಸ್ವಲ್ಪ ಹಣ್ಣಿನ ಗಿಡಗಳು, ತರಕಾರಿ ಎಲ್ಲವನ್ನು ಬೆಳೆದೆ. ಇದನ್ನು ನೋಡಿ ಇಲ್ಲಿ ಬಂದವರು, ನೀವು ಮಾಡ್ತಾ ಇದ್ದೀರಾ, ನನಗೆ ಈ ತರ ಒಂದು ಸೆಟಪ್ ಅನ್ನು ಮಾಡಿ ಯಾಕೆ ನೀವು ಕೊಡ್ಬಾರ್ದು ಅಂತ.
ಹ್ಮ್.
ಫಸ್ಟಿಗೆ ನಾನು ಹೆದರ್ಕೊಂಡಿದ್ದೆ, ಯಾಕೆಂದ್ರೆ ಅಲ್ಲಿ ಮಾಡುವುದು ಏನಾದ್ರೂ ಫೈಲ್ ಆದ್ರೆ ನನ್ಗೆ ಬೈತಾರೋ ಏನೋ ಅಂತ ಈ ತರ ಇತ್ತು.
ಹ ಹೌದು.
ಆದ್ರೆ ನಾನು ದುಡ್ಡಿಗೆ ಆಸೆಗೆಲ್ಲ ಮಾಡಿಕೊಡ್ತೇನೆ ಅಂತ ಒಂದೆರಡು ಜನರಿಗೆ ಮಾಡಿಕೊಟ್ಟೆ, ಪೇಮೆಂಟ್ ಕೂಡ ತಗೊಂಡಿದ್ದೇನೆ.
ಹ್ಮ್ ಹ್ಮ್.
ಆ ನಂತರ ಅದನ್ನು ಕಮರ್ಷಿಯಲ್ ಆಗಿ ಯಾಕೆ ನಾನು ತಗೊಳ್ಬಾರ್ದಂತ ಆ ಉದ್ದೇಶದಿಂದ ಮಾಡ್ಲಿಕ್ಕೆ ಶುರು ಮಾಡಿದೆ.
ಹ್ಮ್. ಹ್ಮ್. ಹಾ.
ಆ, ಸಣ್ಣ ತಾರಸಿ ಕೃಷಿಯಿಂದ ಹಿಡಿದು ಇವತ್ತು ಆ, ಸಾಧಾರಣ ಮೂವತ್ತು ಎಕರೆ ತೋಟದ ತನಕನು ನಾನು ದೊಡ್ಡ ಮಟ್ಟಿಗೆ ಕೃಷಿಯನ್ನು ಮಾಡಿಕೊಟ್ಟಿದ್ದೇನೆ.
ಹ್ಮ್. ಹಾ.
ಆ, ಅದರ ದಾಖಲೆಗಳು ನನ್ನಲ್ಲಿ ಇವೆ.
ಹಾ ಹಾ. ಹಾ.
ದೊಡ್ಡ ದೊಡ್ಡ ತೋಟಗಳನ್ನು ಇವತ್ತು ಮಾಡಿಕೊಡ್ತೇನೆ. ಅದಕ್ಕೆ ಬೇಕಾದ ಎಲ್ಲ ಸವಲತ್ತುಗಳು, ಅಂದ್ರೆ ಕೆಲವೊಂದು ಜನರಿಗೆ ಈಗ ಎಕರೆಗಟ್ಟಲೆ ಜಾಗ ಇರ್ತದೆ, ಬಟ್ ಅವರಿಗೆ ಆ ಜಾಗವನ್ನು ಹೇಗೆ ಯುಟಿಲೈಸ್ ಮಾಡ್ಬೇಕು, ಅಂದ್ರೆ ಯಾವ ರೀತಿ ತೋಟ ಮಾಡ್ಬೇಕು, ಇದಕ್ಕೆ ವಸ್ತುಗಳು ಎಲ್ಲಿ ಸಿಗ್ತವೆ, ಗಿಡ ಹೇಗೆ ಸಿಗ್ತದೆ, ಎಷ್ಟು ಕಡಿಮೆ ಖರ್ಚಲ್ಲಿ ಹೇಗೆ ತೋಟ ಮಾಡ್ಬೋದು, ಇದರ ಬಗ್ಗೆ ಕನ್ಸಲ್ಟೇಷನ್ ನಾನು ಕೂಡ ನಾನೇ ಕೊಡ್ತೇನೆ.
ಹೌದು. ಹಾ. ಹಾ.
ಆ, ಕರ್ನಾಟಕದ ಯಾವ ಮೂಲೆಯಲ್ಲಿ ಆದ್ರೂ ನಾವು ಮಾಡ್ತೇವೆ. ಆಲ್ರೆಡಿ ನಾವು ಬ್ಯಾಂಗ್ಳೂರು, ಮೈಸೂರು ಹಾಗೂ ಉಡುಪಿ, ಮಂಗಳೂರು ಈ ಭಾಗದಲ್ಲಿ ಇವಾಗಲೇ ಮಾಡಿದ್ದೇವೆ.
ಹಾ. ಹಾ.
ಆ ತೋಟಗಳನ್ನು ಮಾಡಿ ಸಕ್ಸಸ್ ಕೂಡ ಆಗಿದ್ದೇವೆ.
ಹಾ.
ತೋಟ ನಮಗೆ ಕೊಟ್ರೆ ನಮ್ಮಿಂದ ಅದಕ್ಕೆ ಬೇಕಾದ ಲೇಬರ್ ಲೇಬರ್ಸ್, ಗಿಡ, ಗೊಬ್ಬರ, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಎ ಟು ಝೆಡ್ ನಮ್ಮಲ್ಲೇ ಇದೆ.
ಹಾ ಹಾ ಹಾ
ಅವರಿಗೆ ಬೇಕಾದಾಗೆ ನಾವು ಸೆಟ್ ಮಾಡಿ ಕೂಡ ಕೊಡುವಂತ ಒಂದು ಈ ಕಾನ್ಸೆಪ್ಟ್ ಕೂಡ ನಮ್ಮಲ್ಲಿ ಇದೆ.
ಹಾ ಹಾ
ಏ- ಏನ್ ಸಮಸ್ಯೆ ಇಲ್ಲ. ಅದಕ್ಕೋಸ್ಕರ ಇವತ್ತು ಹದಿನೈದು ಸೆಂಟ್ಸ್ ಇಂದ ಪ್ರತಿಯೊಬ್ರು ಸ್ಟಾರ್ಟ್ ಮಾಡಿದ್ರೆ ಮುಂದೆ ಒಂದಿನ ಹೀರೋ ಆಗ್ಬಹುದು ಅನ್ನೋದಕ್ಕೆ ಇದೊಂದು ಸಾಕ್ಷಿ ಖಂಡಿತ.
ಹಾ.
ಹೌದು ಹೌದು.
ಕರೆಕ್ಟ್ ಕರೆಕ್ಟ್. ಸಾಧಾರಣ ಮನೆಯಲ್ಲಿ ಕೃಷಿಗೆ ಅಂತ ಇಳಿದಾಗ ಅವರಿಗೆ ಫಸ್ಟ್ ವಿರೋಧ ಬರೋದು ಅವ್ರ ಮನೆಯಿಂದಾನೆ.
ಹ. ಹ.
ಅಂತದ್ರಲ್ಲಿ ನಿಮ್ಮ ಮನೆಯಲ್ಲಿ ಹೇಗೆ ನಿಮ್ಗೆ ಸಹಕಾರ ಸಿಕ್ತು? ನಿಮ್ಮ ಮನೆಯಲ್ಲಿ ಯಾರ್ಯಾರೆಲ್ಲ ಇದ್ದೀರಿ?
ಖಂಡಿತ ಫಸ್ಟಿಗೆ ನಮಗೂ ನಾನು, ನನ್ನ ಮಿಸಸ್ ಮತ್ತೆ ಮಗಳು, ಆ, ಮೂರು ಜನ ಇದ್ದೇವೆ ಮನೆಯಲ್ಲಿ.
ಹ್ಮ್. ಹ್ಮ್.
ಫಸ್ಟ್ ಫಸ್ಟಿಗೆ ಮನೆಯವರು ಹೇಳ್ತಿದ್ರು, ಸುಮ್ಮನೆ ಇದಕ್ಕೆ ದುಡ್ಡು ಹಾಕಿ ದುಡ್ಡು ಹಾಳು ಮಾಡ್ತಾ ಇದ್ಯಾ ಅಂತ.
ಹ್ಮ್. ಹ್ಮ್.
ಆ, ಪ- ಆ, ಯಾವುದೇ ಉದ್ಯೋಗದಲ್ಲಿ ಫಸ್ಟಿಗೆ ನಾವು ಸೋಲುವುದು ಖಚಿತ. ಸೋತ್ರೆ ಮಾತ್ರ ನಾವು ಉನ್ನತ ಮಟ್ಟಕ್ಕೆ ಹೋಗೋದು ಸಾಧ್ಯ.
ಹ್ಮ್.
ಯಾವತ್ತು ಫೈಲ್ ಆಗ್ತೇವೋ ಆ ದಿನ ನಮ್ಗೆ ಸಕ್ಸಸ್ ಬರ್ತಾ ಇದೆ ಅಂತ ಲೆಕ್ಕ. ಆವಾಗ ಮಾತ್ರ ಅದನ್ನು ಚಾಲೆಂಜ್ ಆಗಿ ನಾವು ತಗೊಳ್ತೇವೆ.
ಹಾ.
ಫೈಲ್ ಆಗಿಲ್ಲ ಅಂದ್ರೆ ನಾವು ಯಾವತ್ತು ಹಾಳಾಗಿ ಹೋಗ್ತೇವೆ.
ಕರೆಕ್ಟ್.
ಅದಕ್ಕೋಸ್ಕರ ಅದನ್ನು ಚಾಲೆಂಜ್ ಆಗಿ ತಗೊಂಡು ಇವತ್ತು ಇಷ್ಟು ಮುಂದೆ ಬಂದಿದ್ದೇನೆ.
ಹಾ.
ನನ್ನದು ಒಂದು ಕಾನ್ಸೆಪ್ಟ್ ಇತ್ತು, ಯಾವುದೇ ಜಾಬ್ ಬಿಟ್ಟ ನಂತರ ಜಾಬ್ ಇಲ್ಲದವರು ಒಂದು ಮನೆಯನ್ನು ನಡೆಸಬಹುದಾ ಅಂತ.
ಹ್ಮ್. ಹಾ.
ಖಂಡಿತ ಇದೊಂದು ನನಗೆ ತುಂಬಾ ದೊಡ್ಡ ಚಾಲೆಂಜ್ ಇತ್ತು. ನನಗೆ ಜಾಬೇ ಬೇಡ ಅಂತದ್ರಲ್ಲಿ ನಾನು ಮಾಡಿ ತೋರಿಸ್ಬೇಕು, ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು.
ಹಾ. ಹಾ. ಹಾ.
ತುಂಬಾ ಜನ ಉದ್ಯೋಗ ಇಲ್ಲದೆ ಮನೆಯಲ್ಲಿ ಕೂತ್ಕೊಂಡವರಿಗೆ ಆದ್ರೆ ಇದಕ್ಕೆ ಮುಖ್ಯವಾದುದು ಮನೆಗೆ ಒಂದು ಕರೆಂಟ್, ಒಂದು ಆ ಏನ್ ಹೇಳ್ತಾರೆ ಹಾಲು, ಆ, ಗೊಬ್ಬರ, ಗಿಡಗಳನ್ನು ಮಾಡ್ಬೇಕಾದ್ರೆ ಗೊಬ್ಬರ ಬೇಕೇ ಬೇಕು.
ಹೌದು. ಹ್ಮ್. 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 ಹ್ಮ್.
ಗೊಬ್ಬರನ್ನು ಮನೆಯಲ್ಲೇ ಸಿಗ್ಬೇಕು, ಕರೆಂಟ್ ಮನೆಯಲ್ಲೇ ಉತ್ಪಾದನೆ ಆಗ್ಬೇಕು, ಮತ್ತೆ ಮನೆಗೆ ಬೇಕಾದ ಆಹಾರ ವಸ್ತುಗಳು ಮನೆಯಲ್ಲೇ ಉತ್ಪಾದಿಸುವಂತ ಒಂದು ಛಲ.
ಹ್ಮ್. ಹ್ಮ್. ಹ್ಮ್.
ಇದನ್ನು ಹೇಗೆ ಮಾಡ್ಬೋದು? ಮುಖ್ಯವಾಗಿ ಫಸ್ಟಿಗೆ ನನಗೆ ಹೊಳೆದದ್ದು ಸೋಲಾರ್.
ಹಾ.
ಮನೆಗೆ ಬೇಕಾದ ಎಲೆಕ್ಟ್ರಿಸಿಟಿ ಸೋಲಾರ್ ಅಲ್ಲಿ ಇದು ಮಾಡಿದೆ.
ಹಾ.
ಸೋಲಾರ್ಗೆ ಆ ಟೈಮಲ್ಲಿ ಒಂದ್ ಲಕ್ಷ ನಲವತ್ತೈದು ಸಾವಿರ ರೂಪಾಯಿ ಖರ್ಚಾಗಿದೆ.
ಹ್ಮ್.
ಬಟ್ ಅದನ್ನು ಒಂದು ಐದು ವರ್ಷದೊಳಗೆ ಕವರ್ ಮಾಡ್ಬೋದು. ಲೈಟ್ ಬಿಲ್ಲಿನವರಿಗೆ ತಾಳೆ ಮಾಡಿದ್ರೆ ಕವರ್ ಮಾಡೋದು.
ಹ್ಮ್. ಹ್ಮ್.
ಅಲ್ಲಿಗೆ ಸೋಲಾರ್ ನನ್ಗೆ ಫ್ರೀ ಆಯ್ತು. ಮನೆಗೆ ಬೇಕಾದದ್ದು ತರಕಾರಿ, ಹಣ್ಣು ಹಂಪಲು ಇನ್ನಿತರ ಇದನ್ನು ನಾನು ಬೆಳೆಸಿದೆ. ಗೊಬ್ಬರ ಎಲ್ಲಿಂದ ತರ್ತೀರಾ ಕೇಳ್ತೀರಿ ನೀವು.
ಹಾ.
ಖಂಡಿತ ಮನೆಯಲ್ಲಿ ಒಂದು ದನ ಸಾಕಿದೆ, ಚಾಲೆಂಜ್ ಬೇಕು.
ಓ. ಹಾ.
ದನ ಸಾಕಿದೆ, ದನ ಸಾಕಿದ್ರಿಂದ ನನಗೆ ಅಲ್ಲಿ ಸ್ಟಾರ್ಟ್ ಆಯ್ತು ನನ್ನ ಚಾಲೆಂಜ್.
ಹಾ.
ದನದಿಂದ ಫ್ರೀ ಮನೆಗೆ ಹಾಲು ಸಿಕ್ಕಿತ್ತು.
ಹಾ.
ಹಾಲು ಸಿಕ್ಕಿದ್ರೆ ನೀವು ಡೈರಿಯಿಂದ ಹಿಂಡಿ ತರಲ್ವ ಅಂತ ಕೇಳ್ತೀರಿ.
ಹಾ.
ಹಿಂಡಿ ತರ್ತೇನೆ. ಹಿಂಡಿ ಎಲ್ಲಿಂದ ತರ್ತೇನೆ? ಆ ಹಾಲು ಉಳ್ದದ್ದು ಡೈರಿಗೆ ಹಾಕ್ತೇನೆ, ಅದರಿಂದ ಹಿಂಡಿ ತರ್ತೇನೆ.
ಹಾ.
ಆ ಮತ್ತೇನು ಸೆಗಣಿ ಸಿಗ್ತದೆ.
ಹ್ಮ್.
ಸೆಗಣಿಯನ್ನು ಡೈರೆಕ್ಟ್ ಆಗಿ ಯಾವುದೇ ಗಿಡಕ್ಕೆ ಹಾಕ್ತಾ ಇಲ್ಲ.
ಹ್ಮ್.
ಮನೆಗೆ ಒಂದು ಗೊಬ್ಬರ ಗ್ಯಾಸ್ ಪ್ಲಾಂಟ್ ಮಾಡಿದೆ.
ಹ್ಮ್.
ಆವಾಗ ಮನೆಗೆ ಉಚಿತ ಗ್ಯಾಸ್ ಆಯ್ತು, ಹಾಲಾಯ್ತು, ಮನೆಗೆ ಬೇಕಾದಂತ ವಸ್ತು ಆಯ್ತು.
ಹ್ಮ್.
ನಾನು ಸಾಕುವುದು ದನ ಮಾತ್ರ.
ಹ್ಮ್. ಹ್ಮ್.
ಅದಕ್ಕೆ ಹುಲ್ಲು ಕೂಡ ದುಡ್ಡು ಕೊಟ್ಟು ತರ್ತಾ ಇಲ್ಲ. ರೋಡ್ ಸೈಡ್ ಅಲ್ಲಿ ಅಲ್ಲಿ ಇಲ್ಲಿ ಇವತ್ತು ಬೇಕಾದಷ್ಟು ಜಾಗಗಳು ಹಡಿಲು ಬಿದ್ದಿವೆ.
ಹೌದು.
ಹೀಗೆ ಮನೆ ಅದರಿಂದ ನಡೆಯಿತು.
ಹ್ಮ್.
ಹಾಗೆ ಮನೆಗೆ ಬೇಕಾದ ಗ್ಯಾಸ್, ಹಾಲು ಎಲ್ಲ ಫ್ರೀ ಆಯ್ತು. ಕರೆಂಟ್ ಅಲ್ಲಿಂದ ಅಲ್ಲಿಗೆ ಆಯ್ತು.
ಹ್ಮ್.
ಬೇಕಾದಂತ ತರಕಾರಿ, ಹಣ್ಣು ಹಂಪಲು ಉಚಿತವಾಗಿ ಆಯ್ತು.
ಹ್ಮ್.
ಕೆಲಸ ಮಾಡ್ಲಿಕ್ಕಿದೆ, ಉಚಿತ ಅಂದ್ಮೇಲೆ ಮನೆಯ ಒಳಗೆ ಕುತ್ಕೊಂಡ್ರೆ ಉಚಿತ ಆಗೋದಿಲ್ಲ, ಇದು ಖಂಡಿತ.
ಹೌದೌದು. <laughs> ಖಚಿತ.
ಹಾ, ಕೆಲಸ ಅಷ್ಟೇ ಹಾರ್ಡ್ ವರ್ಕ್ ಕೂಡ ಇದೆ.
<laughs>
ಒಮ್ಮೊಮ್ಮೆ ನಾವು ಮಲಗುವಾಗ ರಾತ್ರಿ ಎಂಟು ಗಂಟೆ ತನಕನು ಹೊರಗಡೆ ಕೆಲಸ ಮಾಡಿದ್ದಿದೆ, ಟಾರ್ಚ್ ಇಟ್ಕೊಂಡು.
ಹೌದು. ಕರೆಕ್ಟ್.
ಅಂತ ಕೃಷಿಯಲ್ಲಿ ಅಂತ ಪರಿಸ್ಥಿತಿನೂ ಬರ್ತದೆ.
ಹ್ಮ್.
ಬೆಳಿಗ್ಗೆ ಐದುವರೆಗೆ ಏಳಲೇಬೇಕು, ಯಾಕಂದ್ರೆ ದನದ ಕೆಲಸ ಇರುವವನು ಐದುವರೆ ಗಂಟೆಗೆ ಏಳಲೇಬೇಕು.
ಹ್ಮ್.
ಈ ರೀತಿಯಲ್ಲಿ ಒಂದು ಹಾರ್ಡ್ ವರ್ಕ್ ಮಾಡಿ ಮುನ್ನಡೆದ್ರೆ ಅವನಿಗೆ ಒಂದು ಒಳ್ಳೆಯ ಒಂದು ಕುಟುಂಬ ಸಿಗುವುದು ಖಂಡಿತ, ಒಳ್ಳೆಯ ಒಂದು ಜೀವನ ಸಿಗುವುದು ಖಂಡಿತ.
ಕರೆಕ್ಟ್. ಒಂದು ಪ್ರಶಸ್ತಿ ಅಥವಾ ನಾಲ್ಕು ಜನ ಗುರುತಿಸಬೇಕು ಅಂತ ಹೇಳಿದ್ರೆ ಅದು ಸಾಮಾನ್ಯ ಧೈರ್ಯ ಅಲ್ಲ. ಯಾಕಂದ್ರೆ ಅದೊಂದು ಮುಳ್ಳಿನ ಹಾದಿ. ಹಾಗೆ ಅವರು ಬಂದ ನಡೆದು ಬಂದ ಹಾದಿಯನ್ನು ಇಲ್ಲಿ ತೋರಿಸಿದ್ದಾರೆ. ಅವರಿಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳು, ಆ, ಇಲ್ಲಿಯ ಪ್ರಮುಖ ಲೀಡಿಂಗ್ ಪತ್ರಿಕೆಗಳು, ಉದಯವಾಣಿ, ಇಂಥ ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲೂ ಕೂಡ ಅವರ ಬಗ್ಗೆ ಲೇಖನಗಳು, ವಿಚಾರಧಾರೆಗಳು ಬಂದಿರುವಂಥದ್ದನ್ನು ಮನೆ ಎದುರುಗಡೆನೆ ಪೂರ್ತಿ ಸೆಟ್ಟಿಂಗ್ ಮಾಡಿ ಹಾಕಿದ್ದಾರೆ. ನೋಡಿ, ಅವರ ಮಗಳು ಕರಾಟೆ ಮಾಸ್ಟರ್ ಅಂತ ಹೇಳಿದ್ರು. ಅವರು ಕರಾಟೆದ್ದು ಫೋಟೋ, ಅವರಿಗೆ ಸಿಕ್ಕಿರುವಂಥ ಪ್ರಶಸ್ತಿಗಳು. ಒಂದು ರೀತಿಯಲ್ಲಿ ಒಂದು ಇದನ್ನು ಪೂರ್ತಿಯಾಗಿ ಸೂಕ್ಷ್ಮವಾಗಿ ಗಮನಿಸಿದಾಗ ಇವರ ವ್ಯಕ್ತಿತ್ವ ಎಷ್ಟು ಎತ್ತರಕ್ಕಿರುವಂಥದ್ದು ಅನ್ನುವಂಥ ಸಂಗತಿ ನಮಗೆ ಕಾಣ್ತದೆ. ಕೃಷಿ ಕ್ಷೇತ್ರಕ್ಕೆ ಡಾಕ್ಟರೇಟ್ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿದೆ ಅಂತ ಅರ್ಥ. ಯಾಕಂದ್ರೆ ನಾವು ಪ್ರತಿನಿತ್ಯ ಕೃಷಿಕರ ಮಧ್ಯದಲ್ಲಿ ಓಡಾಡ್ತಿರುವಂತದ್ದು. ಈ ರೀತಿ ಎಲ್ಲ ಕೃಷಿಕರ ಪ್ರತಿನಿಧಿಯಾಗಿ ಮತ್ತು ಸರ್ ಒಂದು ಮೂವತ್ತೈದು ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದಾರೆ ನಮ್ಗೆ ಸಪೋರ್ಟ್ ಮಾಡೋರು, ಲಕ್ಷಾಂತರ ಜನ ವ್ಯೂವರ್ಸ್ ಇದ್ದಾರೆ.
ಹಾ, ಖಂಡಿತ.
ಅವರೆಲ್ಲರ ಪರವಾಗಿ ನಿಮ್ಗೆ ನಾನು ಆ, ಅಭಿನಂದಿಸ್ತಿದ್ದೇನೆ ಸರ್.
ಧನ್ಯವಾದ ಸರ್.
ಧನ್ಯವಾದಗಳು ಈ ರೀತಿ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿರೋದಕ್ಕೆ.
ಖಂಡಿತ ಖಂಡಿತ
ಇನ್ನು ಮುಂದಕ್ಕೂ ಕೂಡ ನಿಮ್ಮ ಈ ಕೃಷಿ ಕ್ಷೇತ್ರ ಇನ್ನೂ ಬೆಳಗ್ಲಿ, ನಿಮ್ಮ ರೀತಿಯಲ್ಲಿ ಎಷ್ಟೋ ಜನ ರೈತರನ್ನು ಗುರುತಿಸಿ ಅವರಿಗೂ ಮುಂದಕ್ಕೆ ಡಾಕ್ಟರೇಟ್ ಸಿಗುವಂತ ಅವಕಾಶಗಳು ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಕರಾವಳಿ ಭಾಗದ ಜನರಿಗೆ ಸಿಗ್ಲಿ ಅಂತ ನಮ್ಮ ಕಡೆಯಿಂದ ಹಾರೈಸ್ತೇನೆ.
ಖಂಡಿತ
ಕಟ್ಟ ಕಡೆಯದಾಗಿ ನಾನೊಂದು ಪ್ರಶ್ನೆ ಕೇಳ್ತೇನೆ ನಿಮ್ಗೆ.
ಖಂಡಿತ.
ಇವತ್ತಿನ ಯುವ ಸಮುದಾಯಕ್ಕೆ ಕೃಷಿಗೆ ಬರ್ಲಿಕ್ಕೆ ತುಂಬಾ ಇಂಟ್ರೆಸ್ಟ್ ಇರ್ತದೆ. ಎಷ್ಟೋ ಜನ ಟೆಕ್ಕಿ ಕೆಲಸಗಳನ್ನು ಬಿಟ್ಟು ಸಾಫ್ಟ್ವೇರ್ ಇಂಜಿನಿಯರ್ಗಳೆಲ್ಲ ಊರಿಗೆ ಬರ್ತಾರೆ.
ಹೌದು,
ಅವರಿಗೆ ಅವ್ರು ಎಲ್ಲೂ ಕೂಡ ಮಾನಸಿಕವಾಗಿ ಹೇಗೆ ಕುಗ್ಬಾರ್ದು ಅನ್ನುವಂಥ ಸಂಗತಿಯನ್ನು ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ನಿಜವಾಗಿಯೂ ಇವತ್ತಿನ ಜನರೇಷನ್ I T ಮತ್ತೆ ದೊಡ್ಡ ದೊಡ್ಡ ಉದ್ಯೋಗದಲ್ಲಿರುವವರು ಇರುವಂತವರು ಇವತ್ತು ತಮ್ಮ ತಮ್ಮ ಊರುಗಳಿಗೆ ಬಂದು ತಮ್ಮ ತಂದೆ ತಾಯಿಗಳ ಹಿರಿಯ ಆಸ್ತಿಯನ್ನು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಾಕ್ಷಿ ನಾವೇ ಮಾಡಿಕೊಟ್ಟಂತ ಹಲವಾರು ತೋಟಗಳು.
ಆ ಇದು ಬಹು ಮುಖ್ಯ. ತುಂಬಾ ಜನಕ್ಕೆ ತಲೆಯಲ್ಲಿ ಇರ್ತದೆ ಕೃಷಿಯಲ್ಲಿ ಏನಿಲ್ಲ, ಸುಮ್ಮನೆ ಒಂದು ಮಾಡ್ಬೇಕಂತ. ನಿಜವಾಗಿ ಇನ್ನು ಮುಂದಿನ ಜನರೇಷನ್ಗೆ ಕೃಷಿ ಅನ್ನೋದು ಒಂದು ಬಹಳ ಮುಖ್ಯ ಉದ್ಯೋಗ ಆಗ್ತದೆ. ಯಾಕಂದ್ರೆ ದುಡ್ಡು, ಡಿಗ್ರಿ, ದೊಡ್ಡ ದೊಡ್ಡ ಹೆಸರು ಎಲ್ಲರ ಹತ್ರ ಇರ್ತದೆ, ಬಟ್ ತಿನ್ಲಿಕ್ಕೆ ಆಹಾರ ಇರುವುದಿಲ್ಲ. ಆ ಟೈಮಲ್ಲಿ ನಮ್ಗೆ ಈ ರೈತನೇ, ನನ್ನಂತ ರೈತರೇ ಗತಿ, ಬೇರೆ ಏನು ಅದಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲ. ಈಗ ಡಿಗ್ರಿಗೆ, ಉದ್ಯೋಗಕ್ಕೆ, ಕಂಪ್ಯೂಟರ್ಗೆ ಪರ್ಯಾಯ ವ್ಯವಸ್ಥೆಯನ್ನು ಏನಾದ್ರೂ ಮಾಡ್ಬೋದು, ಆಹಾರಕ್ಕೆ ಏನ್ ಮಾಡ್ತೀರಿ? ಖಂಡಿತವಾಗಿ ಇವತ್ತಿನ ಜನರೇಷನ್ ಇದಕ್ಕೆ ಬರ್ಲೇಬೇಕು. ಯಾರಿಗೂ ಇದರ ಬಗ್ಗೆ ಅಂಜಿ ಅಂಜಿಕೆ ಬೇಡ. ಮಾತ್ರ ಕೃಷಿ ಮಾಡುವಾಗ ಒಳ್ಳೆಯ ಎಕ್ಸ್ಪರ್ಟ್ ಗಳನ್ನು, ಅದರಲ್ಲಿ ಪ್ರಾಕ್ಟಿಕಲ್ ಆಗಿ ಯಾರು ಮಾಡ್ಕೊಂಡಿದ್ದಾರೆ ಅಂತವರ ಹತ್ರ ಹೋಗಿ ಅದರ ಬಗ್ಗೆ ಚರ್ಚಿಸಿ, ಆಗು ಹೋಗುವ ನಷ್ಟಗಳ ಬಗ್ಗೆ ಚರ್ಚಿಸಿ ಆ ತೋಟಗಳನ್ನು ಮಾಡಿದ್ರೆ ಖಂಡಿತ ತಮಗ್ ಲಾಸ್ ಇಲ್ಲ. ತಾವು ಮುಂದೆ ಬರ್ಬೇಕು, ಕೃಷಿಗೆ ಇಳಿಬೇಕು ಅನ್ನೋದು ನನ್ನ ಒಂದು ಕಳಕಳಿಯ ಮನ್ ಮನವಿ. ಅದೇ ರೀತಿ ಇಷ್ಟೇ ಹೇಳದೆ, ಇವತ್ತು ಈ ಕೃಷಿ ಅನ್ನೋದು ಮುಂದೆ ಬರಲು ಇದಕ್ಕೊಂದು ಬೆನ್ನೆಲುಬಾಗಿ, ಬೋನಾಗಿ ನಿಂತವರು ಈ ನಿಮ್ಮಂತ ಯೂಟ್ಯೂಬ್ ಚಾನೆಲ್ಗಳು. ಯಾಕೆಂದ್ರೆ ನಮಗೂ ಗೊತ್ತಿಲ್ಲದಂತಹ ಕೆಲವೊಂದು ಆ, ವಿಷಯಗಳನ್ನು ನಾವು ತಿಳಿಬೇಕಂದ್ರೆ ನಿಮ್ಮಂತ ಯೂಟ್ಯೂಬ್ ಗಳಿಂದ ಮಾಡಿದಂತ ಒಂದು ಸಂದರ್ಶನದ ಮುಖಾಂತರ ನಾವು ಕೆಲವು ಸಂಗತಿಗಳನ್ನು ತಿಳಿದಿದ್ದೇವೆ, ನಮ್ಮಲ್ಲಿರುವಂತಹ ಸಂಗತಿಗಳನ್ನು ಕೆಲವರಿಗೆ ವಿವರಿಸಿದ್ದೇವೆ. ಇದಕ್ಕೆ ಪ್ರಮುಖ ಕಾರಣ ನಿಮ್ಮಂತ ಯೂಟ್ಯೂಬ್ ಚಾನೆಲ್ಗಳು. ಈ ಚಾನೆಲ್ಗಳು ಇನ್ನೂ ಬೆಳೆಯಲಿ, ನಮಗೆ ಸಿಕ್ಕಿದಂತ ಒಂದು ಪ್ರಶಸ್ತಿ ಮುಂದಿನ ದಿನಗಳು ತಮ್ಮದ ಪಾಲಾಗುವಂತ ದಿನಗಳು ಬರಲಿ ಅಂತ ಈ ನಿಮ್ಮ ಯೂಟ್ಯೂಬ್ ಚಾನೆಲ್ಗೆ ಶುಭ ಹಾರೈಸುತ್ತೇನೆ ಸರ್.
ಧನ್ಯವಾದಗಳು ಸರ್.